ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಪ್ರೇಮಿ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಕರೆಂಟ್ ಸಿಚುವೇಷನಲ್ಲಿ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಸೊ ನಿಮ್ಮ ಸಂಬಂಧ ಸರಿ ಹೋಗುತ್ತಾ, ಇಲ್ಲಿ ಬ್ರೇಕಪ್ ಆಗಿರ್ಬೋದು ಅಥವಾ ಸಪರೇಷನಲ್ಲಿ ಇರ್ಬೋದು, ಅಥವಾ ಆ ವ್ಯಕ್ತಿ ನಿಮ್ಮ ಜೊತೆ ಮೊದಲಿನ ಥರ ಇಲ್ಲದೇ ಇರ್ಬೋದು. ಸೊ ಕರೆಂಟ್ ಸಿಚುವೇಷನಲ್ಲಿ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನು ಭಾವನೆ ಉಂಟು, ಸೊ ಈ ಸಂಬಂಧ ಯಾವ ಒಂದು ರೀತಿಯಲ್ಲಿ ಸುಧಾರಣೆಯನ್ನು ಕಾಣುತ್ತೆ, ಸೊ ಅವ್ರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಇಲ್ಲಿ ಎಲ್ಲ ಒಂದು ಕಡೆ ಆ ವ್ಯಕ್ತಿ ಅಂದರೆ ರಿಸ್ಕನ್ನು ತಗೊಳ್ಳಿಕ್ಕೆ ರೆಡಿ ಇಲ್ಲ ಕರೆಂಟ್ ಸಿಚುವೇಷನಲ್ಲಿ. ಮುಂಚೆ ತುಂಬ ಪಾಸಿಟಿವ್ ಆಗಿತ್ತು ಈ ಸಂಬಂಧದ ಬಗ್ಗೆ, ಬಟ್ ಇತ್ತೀಚೆಗೆ ಯಾಕೋ ತುಂಬ ನೆಗೆಟಿವ್ ಆಗಿದ್ದಾರೆ, ವೀಕ್ ಆಗ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಸಂತೋಷವಾಗಿಲ್ಲ ಆ ವ್ಯಕ್ತಿ. ಯಾವುದು ಕೂಡ ಬೇಡ, ನಾನು ಅಂದ್ಕೊಂಡಿದ್ದು ಯಾವುದು ಕೂಡ ಆಗಲ್ಲ, ಆಗ್ತಿಲ್ಲ ಅನ್ನೋದಕ್ಕೂ ಆಗಲ್ಲ ಅನ್ನೋದಕ್ಕೂ ಅವರಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ವ್ಯತ್ಯಾಸ ಉಂಟು. ಹಾಗಾಗಿ ಎಲ್ಲ ಒಂದು ಕಡೆ ಸೊ ಆ ವ್ಯಕ್ತಿ ಮನಸ್ಸಿಗೆ ನೋವಾಗಿದೆ, ಏನೋ ಒಂದು ಘಟನೆ ಆ ವ್ಯಕ್ತಿಯ ಜೀವನದಲ್ಲಿ ನಡೆದಿದೆ, ನಡೀತಾ ಉಂಟು, ಹೊರಗಿಂದ ಹೊರ ಬರಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಫ್ಯಾಮಿಲಿ ಇಶ್ಯೂ ಉಂಟು, ಮದರ್ ಇಶ್ಯೂ ಉಂಟು, ಬೇರೆ ಯಾರು ಕೂಡ ಕಾಣಿಸ್ತಾ ಇಲ್ಲ ಇಲ್ಲಿ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಎಲ್ಲ ರೀತಿಯಿಂದಲೂ ಆ ವ್ಯಕ್ತಿ ಬಂಧನದಲ್ಲಿರುವ ಥರ ಉಂಟು. ಹಾಗಾಗಿ ನಿಮ್ಮ ಜೊತೆ ಖುಷಿಯಾಗಿರ್ಲಿಕ್ಕೆ ಆಗ್ತಾ ಇಲ್ಲ, ನಿಮಗೆ ಬೈತಾರೆ, ಜಗಳ ಮಾಡ್ತಾರೆ. ಸೊ ನಿಮ್ಮ ವಾಯ್ಸೇ ಕೇಳಲಿಕ್ಕೆ ಆಗ್ತಾ ಇಲ್ಲ ಇವಾಗ. ಮುಂಚೆ ತುಂಬ ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು, ಬಟ್ ಇವಾಗ ತುಂಬ ರೇಗ್ತಾರೆ, ಜಗಳ ಮಾಡ್ತಾರೆ. ಅಂದರೆ ಆ ವ್ಯಕ್ತಿಯ ಮನಸ್ಸೇ ಸರಿ ಇಲ್ಲ, ಯಾವುದು ಬೇಡ, ಯಾವುದ್ರಲ್ಲಿ ಕೂಡ ಆಸಕ್ತಿ ಇಲ್ಲ, ಯಾವುದೂ ಬೇಡ ನನ್ನ ಜೀವನದಲ್ಲಿ, ನಾನು ಅಂದ್ಕೊಂಡಿದ್ದು ಒಂದೂ ಆಗಲ್ಲ. ಸೊ ಆ ಮೂಮೆಂಟ್, ಆ ಸಿಚುವೇಶನ್ ಅವರ ಲೈಫಲ್ಲಿ ಆ ಥರ ಉಂಟು. ಇಲ್ಲಿ ಎಲ್ಲ ಒಂದು ಕಡೆ ಅವರಿಗೆ ನಿಮ್ಮನ್ನು ಪಡೀಲಿಕ್ಕೂ ಆಗ್ತಾ ಇಲ್ಲ, ನಿಮ್ಮ ಜೊತೆ ಇರಲಿಕ್ಕೂ ಆಗ್ತಾ ಇಲ್ಲ. ಎಲ್ಲಿ ನಾನು ಮನೆಯವರನ್ನು ಕಳ್ಕೊಂಡು ಬಿಡ್ತೇನೋ, ಅಥವಾ ಎಲ್ಲಿ ನನ್ನನ್ನು ಮನೆಯವರು ತಪ್ಪು ತಿಳ್ಕೊಂಡು ಬಿಡ್ತಾರಾ, ಅಥವಾ ನಿಮ್ಮ ಜೊತೆ ಶೇರ್ ಮಾಡೋದಾದ್ರೆ ನೀವೇನು ಅಂದ್ಕೊಳ್ತೀರೋ, ಸೊ ಹಾಗಾದರೆ ಇವನು ಇವಳು ನಾಟಕ ಮಾಡಿದ್ದ, ಇವಾಗ ಏನಕ್ಕೆ ಈ ಥರ ಮಾತನಾಡ್ತಾ ಇದ್ದಾರೆ, ಸೊ ಏನಕ್ಕೆ ಹೇಳಬೇಕು ನಾನು, ತಪ್ಪು ತಿಳ್ಕೊಳ್ತಾರೆ. ಸೊ ಎಲ್ಲ ಒಂದು ಕಡೆ ನೀವಾಗಿ ಅವರಿಂದ ದೂರ ಆಗಬೇಕು ಅಂತ ಆ ವ್ಯಕ್ತಿ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಪದೇ ಪದೇ ನಿಮ್ಮ ರಿಲೇಷನ್ಶಿಪ್ಪು ಜಗಳ ಆಗ್ತಾ ಉಂಟು, ಸಂಬಂಧದಲ್ಲಿ ಖುಷಿ ಇಲ್ಲ, ಹೌದಾ ಅಲ್ವಾ ಹೇಳಿ. ಮುಂಚೆ ಇದ್ದ ಥರ ಆ ವ್ಯಕ್ತಿ ಏನೂ ಇಲ್ಲ, ತುಂಬ ಸಂಪೂರ್ಣವಾಗಿ ಬದಲಾಗಿದ್ದಾರೆ. ಏನೋ ಒಂದು ರೀತಿಯಲ್ಲಿ ಆ ವ್ಯಕ್ತಿ ಅಂದರೆ ಮುಂಚೆನ ಪ್ರೀತಿಯನ್ನು ಅಥವಾ ಮುಂಚೆನ ನಗು ಇರ್ಬೋದು, ಈ ಸಂಬಂಧದಲ್ಲಿ ಒಂದು ನಗು ಇರ್ಬೋದು, ಕ್ಯಾರ್ ಇರ್ಬೋದು, ಯಾವುದನ್ನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಆ ವ್ಯಕ್ತಿ ಯಾವುದನ್ನು ಕೂಡ ನೀಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಎಲ್ಲೋ ಒಂದು ಕಡೆ ತುಂಬ ಒಂದು ರೀತಿಯಲ್ಲಿ ತುಂಬ ಏನೋ ಸಿಚುವೇಶನ್ ಕರೆಕ್ಟ್ ಆಗಿಲ್ಲ, ಎಲ್ಲವೂ ಅಸ್ಪಷ್ಟವಾಗಿ ಉಂಟು. ಸೊ ಆ ವ್ಯಕ್ತಿಗೆ ಏನು ಮಾಡೋದು ಏನು ಬಿಡುವುದಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೀವು ಆದಷ್ಟು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕು, ನಿಮ್ಮನ್ನು ನೀವು.
ಪ್ರೀತಿಸಬೇಕಾಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ಯಾರ ಜೊತೆನೂ ಒಂದು ಮನಸ್ತಾಪ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೋ ಏನೋ ಒಂದು ನೋವಿನಿಂದ ಅಥವಾ ಏನೋ ಒಂದು ಟೆನ್ಷನಿಂದ ಮನೆಯಲ್ಲಿರ್ಬೋದು, ಅಥವಾ ನಿಮ್ಮ ವ್ಯಕ್ತಿ ನಿಮಗೆ ಕಾಲ್ ಮಾಡಿದಾಗ ಇರ್ಬೋದು. ಇಲ್ಲಿ ಕೆಲವರು ಅನ್ಬ್ಲಾಕ್ ಮಾಡುವಂಥ ಎನರ್ಜಿ ಕಾಣ್ತಾ ಉಂಟು. ಸೊ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ನೀವು ಒಂದು ವೇಳೆ ಅವರ ಮೇಲಿನ ಸಿಟ್ಟಿನಿಂದ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ. ಪ್ರೀತಿಯಲ್ಲಿ ಸೋಲುವುದು ಅಂತ ಏನೂ ಇಲ್ಲ, ಇಬ್ಬರು ಕೂಡ ಸೋತ್ರನು ಗೆದ್ದ ಹಾಗೇನೆ. ನಾನೇ ಹೇಳಿದ್ದು ಆಗಬೇಕು ಅಂತ ಸ್ವಲ್ಪ ಆ ಭಾವನೆ ನಿಮ್ಮ ವ್ಯಕ್ತಿಯಲ್ಲಿ ಜಾಸ್ತಿ ಉಂಟು. ಇಲ್ಲಿ ಒಂದು ರೀತಿಯಲ್ಲಿ ನಿಮಗೆ ಸಪೋರ್ಟ್ ಬೇಕು, ಎಲ್ಲನೂ ಸರಿಯಾಗುತ್ತೆ. ಬಟ್ ಆ ವ್ಯಕ್ತಿ ಇವಾಗ ಅಷ್ಟು ಕ್ಲಿಯರ್ ಆಗಿಲ್ಲ, ಸ್ವಲ್ಪ ಅವರಿಗೂ ಟೈಮ್ ಬೇಕಾಗುತ್ತೆ ಯಾವುದಾದ್ರೂ ಡಿಸಿಷನ್ ಕರೆಕ್ಟಾಗಿ ತಗೊಳ್ಳಿಕ್ಕೆ. ಏನೇ ಒಂದು ನೀವು ಪೋಸ್ಟ್ ಮಾಡೋದಿದ್ರೂ ಅದನ್ನು ಪೋಸ್ಟ್ ಮಾಡಬೇಡಿ ಇವಾಗ. ಅಂದರೆ ಸ್ವಲ್ಪ ಅವರಿಗೆ ಅವರ ಲೈಫ್ ಬಗ್ಗೆ ಇರ್ಬೋದು, ಅವರ ಕೆರಿಯರ್ ಬಗ್ಗೆ ಇರ್ಬೋದು, ಅವರ ಫ್ಯಾಮಿಲಿ ಇಶ್ಯೂ ಇರ್ಬೋದು. ಸೊ ಅದರ ಮೇಲೆ ಸ್ವಲ್ಪ ಅವರು ಫೋಕಸ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕೆಲವೊಂದು ಸಮಸ್ಯೆಗಳುಂಟು, ಕೆಲವೊಂದನ್ನು ಬಗೆಹರಿಸಬೇಕಾಗುತ್ತೆ. ಹಾಗಾಗಿ ಯಾವುದಕ್ಕೂ ಅತಿಯಾಗಿ ಏನೇ ಒಂದು ಒತ್ತಡ ಹಾಕೋದು, ಏನೇ ಒಂದು ಅವರಿಗೆ ನೋವಾಗುವ ಥರ ಮಾತನಾಡೋದು ಬೇಡ ಅಂತ ಹೇಳ್ತೇನೆ. ಧೈರ್ಯವಾಗಿರಿ, ಖಂಡಿತವಾಗಿಯೂ ಇಲ್ಲಿ ಒಂದು ಬೆಳಕು ಅನ್ನೋದು, ಒಂದು ಭರವಸೆ ಅನ್ನೋದು ನಿಮಗೆ ಕಾಣಿಸುತ್ತೆ. ಬಟ್ ಸ್ವಲ್ಪ ಟೈಮಲ್ಲಿ ಎಲ್ಲನೂ ಒಂದು ರೀತಿಯಲ್ಲಿ ಚೇಂಜ್ ಆಗುತ್ತೆ. ಇಲ್ಲಿ ಕೆಲವೊಂದು ಸಲ ನಿಮ್ಮಿಬ್ಬರ ಮಧ್ಯೆ ಅತಿಯಾಗಿ ಜಗಳ ಆಗ್ಬೋದು. ಬಟ್ ನೀವಿಲ್ಲಿ ನಿಮಗೆ ಗೊತ್ತುಂಟಲ್ಲ ಏನಾಗ್ತಾ ಉಂಟಂತ. ಸೊ ನೀವು ಸ್ವಲ್ಪ ಸೈಲೆಂಟ್ ಆಗಿರಿ, ಏನೇ ಒಂದು ರಫ್ ಆ್ಯಂಡ್ ಟಫ್ ಆಗಿ ಮಾತನಾಡಲಿಕ್ಕೆ ಹೋಗಬೇಡಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳ್ಬೋದು. ಹಾಗೇನೇ ಯೂಟ್ಯೂಬಲ್ಲಿ ಒಂದು ಐಪ್ ಅನ್ನುವ ಒಂದು ಆಪ್ಷನ್ ಬಂದಿದೆ. ಇಲ್ಲಿ ನೋಡಿ, ನಾನು ತೋರಿಸಿದ್ದೇನೆ ನೋಡಿ, ಮಾರ್ಕ್ ಮಾಡಿ. ಅಲ್ಲಿ ತ್ರೀ ಡಾಟ್ ಉಂಟಲ್ಲ, ಅಲ್ಲಿ ನೀವು ಅಲ್ಲಿ ಕಮೆಂಟಲ್ಲಿ ಅದನ್ನು ಸ್ವೈಪ್ ಮಾಡಬೇಕು. ಆವಾಗ ಹೈಪ್ ಅಂತ ತೋರಿಸುತ್ತೆ. ಹೀಗೆ ನೀವು ಅಲ್ಲಿ ಹೈಪ್ ಅಂತ ಒತ್ತಿದ್ರೆ ಲೈಕ್ ಥರನೇ ಅಲ್ಲಿ ಒಂದು ಪಾಯಿಂಟ್ಸ್ ಬರುತ್ತೆ. ಸೊ ವೀಡಿಯೋಸ್ ವೈರಲ್ ಆಗಲಿಕ್ಕೆ ಇದೊಂದು ಸಹಾಯ. ಹಾಗಾಗಿ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸೊ ಹೈಪ್ ಮಾಡ್ತೀರಿ ಅಂತ ಅಂದ್ಕೊಳ್ತೇನೆ. ಸೊ ಯಾರಾದರೂ ಹೈಪ್ ಮಾಡಲಿಲ್ಲ ಅಂದರೆ ಹೈಪ್ ಮಾಡಿ. ಸೊ ಇದೇನು ಮನೆಯೆಲ್ಲ ಏನು ಕಟ್ಟಾಗಲ್ಲ, ಹಣ ಎಲ್ಲ ಕಟ್ಟಾಗಲ್ಲ. ಸೊ ಜಸ್ಟ್ ನೀವು ಲೈಕ್ ಹೆಂಗೆ ಮಾಡ್ತೀರಾ ಹಾಗೆ. ಸೊ ಬೇರೆ ನೀವು ವಿಡಿಯೋ ನೋಡ್ತಾ ಇದ್ರೆ ಬೇರೆಯವರದ್ದು, ಸೊ ಅವರಿಗೆ ಕೂಡ ನಿಮ್ಮ ಫೇವರೇಟ್ ಯೂಟ್ಯೂಬರ್ಸ್ ಅವ್ರಿಗೆ ಸೊ ಡೈಲಿ ಮೂರು ಹೈಪ್ ಮಾಡ್ಬೋದು. ಸೊ ಒಂದು ಕಳೆದ ಒಂದು ವಾರದ ವೀಡಿಯೋಸ್ಗೆ ನೀವು ಹೈಪ್ ಮಾಡ್ಬೋದು ಡೈಲಿ ಮೂರು ಮೂರು ವೀಡಿಯೋಗೆ. ಮತ್ತು ನೀವು ಜಾಯಿನ್ ಬಟನ್ ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಅಲ್ಲಿ ನಾನು ಸಪರೇಟಾಗಿ ನಿಮಗೆ ವೀಡಿಯೋಸ್ ಮಾಡಿ ಹಾಕ್ತೇನೆ ನಿಮ್ಮ ಆದ್ಯತೆಯ ಮೇಲೆ. ಅಲ್ಲಿ ಮೂರು ಲೆವೆಲ್ ಉಂಟು. ಇಲ್ಲಿ ನೀವು ಹಣ ಪೇ ಮಾಡಬೇಕಾಗುತ್ತೆ. So so problem solving and problem solving with Tantra, problem solving with Mantra ಅಂತ. ಸೊ ನಿಮಗೆ ಯಾವ್ದು ಬೇಕು ಅದನ್ನು ಚೂಸ್ ಮಾಡಿ. ಸೊ ಅಲ್ಲಿ ನಾನು ಪರ್ಸ್ನಲ್ ರೀಡಿಂಗ್ ಮಾಡಿ ಕೂಡ ಹಾಕ್ತೇನೆ. ಹಾಗೆ ನಿಮ್ಗೆ ಏನು ಬೇಕು ಗೈಡ್ಲೈನ್ಸು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ನಿಮ್ಮ ಪ್ರೀತಿಯ ಬಗ್ಗೆ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಬಗ್ಗೆ ಇರ್ಬೋದು. ಸೊ ನಾನಲ್ಲಿ ನಿಮಗೆ ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ. ಹಾಗೆ ಕೆಲವೊಂದು ನಾನೇ ನಿಮ್ಮ ಪರವಾಗಿ ಜಪ ಮಾಡ್ತೇನೆ, ತಂತ್ರ ಕೂಡ ಮಾಡ್ತೇನೆ.
ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗೋದಾದರೆ ಜಾಯ್ನ್ ಆಗ್ಬೋದು. ಹಾಗೆ ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ಹೇಳಿ. ಸೊ ಜಾಯಿನ್ ಬಟನ್ ಜಾಯ್ನ್ ಆದರೆ ಮಾತ್ರ ನಾನು ನಿಮ್ಗೆ ಹೇಳ್ತೇನೆ ಅಂತ ಇಲ್ಲ. ಸೊ ಇಲ್ಲ ಅಂದರೆ ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ. ನಿಮ್ಗೆ ಏನು ಬೇಕು ಸೊ ಅದು ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಅಂದರೆ ಜಾಯ್ನ್ ಆಗೋದ್ರಿಂದ ನಿಮಗೆ ನಾನು ಪರ್ಸ್ನಲ್ ಗೈಡ್ಲೈನ್ಸ್ ಕೊಡಲಿಕ್ಕಾಗುತ್ತೆ. ಸೊ ನೀವೇನು ಕಮೆಂಟ್ ಮಾಡ್ತೀರಾ, ನೀವೇನು ಶೇರ್ ಮಾಡ್ತೀರಾ, ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ವೀಡಿಯೋಗೆ ಹೈಪ್ ಮಾಡಿಲ್ಲ ಅಂದರೆ ಒಂದು ಹೈಪ್ ಕೂಡ ಮಾಡಿ. Thank you, ಧನ್ಯವಾದಗಳು.